ಬರ್ತೀನಿ, ನಿನ್ ಜೊತೆ ಬಂದ್ರು ನಾನು ಲೀಡ್ರೆ, ನಿನ್ ಜೊತೆ ಬಂದ್ರು ನಾನು ಲೀಡ್ರೆ ಅಂತ ಆಡದ್ದಾಯ್ತು, ಕುಣದದ್ದಾಯ್ತು, ಮುಗ್ದೋಯ್ತು. ಈ ಗೋಡ ಗುಡು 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 ಅಂತ JDS ತಪ್ಕೊಂಡ್ಬಿಟ್ರು. ಯಾತಕ್ಕೆ JDS ತಪ್ಕೊಂಡಿರೋದು? ಈಗ ಅಸೆಂಬ್ಲಿಲಿ 19 ಕೇಳಿದ್ರು. ಅಸೆಂಬ್ಲಿಲಿ 19 ಕುಳಿದ ಮೇಲೆ ಪಾರ್ಲಿಮೆಂಟ್ ಅಲ್ಲಿ ಶೂನ್ಯಕ್ಕೆ ಬರ ಕೊಟ್ಬಿಡವ್ರೆ. ಅವ್ರೇನ್ ಲೆಕ್ಕ ಹಾಕ್ದೆ ಏನೋ ಅವ್ರನ್ನ ತಪ್ಕೊಂಡಿಲ್ಲ. ಕೊನೆ ಪಕ್ಷಕ್ಕೆ ಹಿಂಗಾರು ಹೆಂಗಾರು ಮಾಡಿ ಮುಖ ಉಳಿಸ್ಕೊಳ್ಳೋ ಅಂತ ಹೋಗೋರೆ. ಮಂಡ್ಯದ ಗಂಡು ಮೆಟ್ಟಿನ ನಾಡಿನಲ್ಲಿ ನಿಮ್ಮ ಮುಂದೆ ನಾನು ಇವತ್ತು ಸತ್ಯವನ್ನು ಹೇಳ್ತಾ ಇದ್ದೇನೆ. ನಮ್ಮ ಜನರಿಗೆ ಮಂಕುಬೂದಿಯನ್ನು ಏರಿಸಿ ಪ್ರತಿ ಸಂದರ್ಭದಲ್ಲಿ ನಮ್ಮ ಜನರ ಓಟಿನ ಜೊತೆಯಲ್ಲಿ ಅಧಿಕಾರವನ್ನು ಲಾಲಸೆಯನ್ನು ಅನುಭವಿಸಿದವರು ಮಂಡ್ಯ ಜಿಲ್ಲೆಗೆ ಏನು ಮಾಡಿಲ್ಲ. ಬರ್ಲಿ ಅವರು ಚುನಾವಣೆಗೆ ತಯಾರಾಗಿದ್ದೀವಿ ನಾವು. ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟು ನಮ್ಮ ಮಂಡ್ಯದ ಜನರ ಓಟ್ ಕೇಳೋದಕ್ಕೆ ಬನ್ನಿ. ನಿಮ್ಮ ಕಪಟ ನಾಟಕಗಳನ್ನ ದೇವೇಗೌಡರ ಮುಖ ಇಟ್ಕೊಂಡು ಓಟ್ ಕೇಳ್ತಿದ್ರಲ್ಲ, ಆ ದೇವೇಗೌಡರಿಗಾರು ಗೌರವ ಉಳಿಸ್ತಾರ ಮಂಡ್ಯದಲ್ಲಿ. ಕುಡಿಯ ನೀರಿನ ಮಂಡ್ಯದಿಂದ KRS ಇಂದ ನಾವು ಬೆಂಗಳೂರಿಗೆ ಬಿಟ್ಕೊತಾ ಇದ್ರೆ ಅಪಪ್ರಚಾರ ಮಾಡ್ತೀರ ನೀವು. DK Shivakumar ಹೇಡಿ ಮಗನಲ್ಲ, ಸಿದ್ದರಾಮಯ್ಯನಂತ ಗಟ್ಟಿ ನಾಯಕತ್ವ ರಾಜ್ಯದಲ್ಲಿದೆ. ನಮಗೆ ಕುಡಿಯಕ್ ನೀರಿಲ್ಲ, ತಮಿಳುನಾಡು ನೀರ್ ಬಿಟ್ರು ಅಂತ ಅಂದ್ಬಿಟ್ಟು ಸುಳ್ಳು ಹೇಳ್ತಿದ್ರಲ್ಲ, ಈ ಮುಖಾಂತರ ಓಟ್ ಕಿತ್ಕೊಳಕ್ ಆಡ್ತೀರಾ? ಬೆಂಗಳೂರಿನಲ್ಲೂ ಇದಾರೆ ಎಲ್ಲ ಜನ. ಬೆಂಗಳೂರಿನಲ್ಲೂ 5 ಕ್ಷೇತ್ರ ಇದೆ, ಎಚ್ಚರಿಕೆ ಇರಲಿ. 1.5 ಕೋಟಿ ಜನರಿಗೆ ನೀರು ಕೊಡ್ಬೇಕು ಅಂತಂದ್ರೆ ಏನ್ ಕಾಲ್ವಲ್ಲಿ ನೀರ್ ಬಿಟ್ರೆ ಓದ್ದ ಬೆಂಗಳೂರಿಗೆ?